ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವಿವಾಗ ಕೊಟ್ಟೂರು ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿದ್ದೀವಿ ವೀಕ್ಷಕರೇ. ಇಲ್ಲಿ ರಸ್ತೆಗಳು ಗುಂಡಿಗಳಾಗಿ ಪರಿವರ್ತನೆ ಆಗಿರೋದನ್ನ ನಾವು ನಿಮಗೆ ತೋರಿಸ್ತೀವಿ. ಅಭಿವೃದ್ಧಿ ಅನ್ನೋದು ಉಜ್ಜಿನಿಗೆ ಒಂದು ಮರುಚಿಕೆಯಾಗಿದೆ ಅಂತ ಹೇಳ್ಬೋದು. ಈ ಒಂದು ಉಜ್ಜಿನಿಯಲ್ಲಿ ಶ್ರೀ ಮರುಳ ಸಿದ್ದೇಶ್ವರರ ಒಂದು ಕ್ಷೇತ್ರ ಆಗಿದೆ. ಇದು ಧಾರ್ಮಿಕ ಕ್ಷೇತ್ರ. ಪಂಚಪೀಠಗಳಲ್ಲಿ ಒಂದಾದಂತಹ ಒಂದು ಪೀಠ ಕೂಡ ಉಜ್ಜಿನಿ ಪೀಠ ಆಗಿರೋದು ಗೊತ್ತಿರುವಂಥ ವಿಚಾರ. ಇದು ಧಾರ್ಮಿಕ ಕ್ಷೇತ್ರ. ಇಲ್ಲಿ ಸುತ್ತಮುತ್ತ ಕೂಡ್ಲಿಗಿಯಿಂದ ನೀವು ಬಂದರೂ ಕೂಡ ರಸ್ತೆ ಸರಿ ಇಲ್ಲ, ಈ ಉಜ್ಜಿನಿ ಗ್ರಾಮದೊಳಗೂ ರಸ್ತೆ ಸರಿ ಇಲ್ಲ. ಸೊ ತುಂಬ ಒಂದು ರಸ್ತೆಗಳ ಅವ್ಯವಸ್ಥೆಗಾಗಿದ್ದು ಸ್ವಚ್ಛತೆ ಇಲ್ಲ, ರಸ್ತೆ ಗುಂಡಿಗಳೆಲ್ಲ ರಜ್ಜಿನ ಗುಂಡಿಗಳಾಗಿ ಪರಿವರ್ತನೆ ಆಗಿರುವಂಥದ್ದು ಜನರ ಆರೋಗ್ಯಕ್ಕೆ ಮಾರಕವಾಗಿದೆ ವೀಕ್ಷಕರೇ. ಇವತ್ತು ಸರ್ಕಾರ ಒಂದ್ ಕಡೆ ಅಭಿವೃದ್ಧಿ ಮಾಡ್ತಾ ಇಲ್ಲ, ಇರಲಿ, ಆದರೆ ಕನಿಷ್ಠ ರಸ್ತೆಗಳು ಇಲ್ಲದಂಥ ಪರಿಸ್ಥಿತಿಗೆ ನಮ್ಮ ಒಂದು ರಸ್ತೆಗಳು ಬಂದೋಗಿರೋದು ಒಂದು ವಿಪರೀತವಾದಂಥ ನೋವು ತರುವಂಥ ವಿಚಾರ ವೀಕ್ಷಕರೇ. ಬನ್ನಿ, ಇಲ್ಲಿ ಸಾರ್ವಜನಿಕರು ಕೂಡ ನಮ್ಮೊಟ್ಟಿಗೆ ಮಾತಾಡ್ತಾರೆ. ಈ ರಸ್ತೆಗಳ ಗುಂಡಿಗಳ ಹಾಗೂ ಎಷ್ಟು ಬಾರಿ ಭರವಸೆಯನ್ನ ನೀಡ್ತಾ ಇದ್ದಾರೆ, ಆದರೆ ಯಾವುದೂ ಕೆಲಸ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನರು. ಸೊ ಈ ರೀತಿ ರಸ್ತೆಗಳನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಸ್ವಲ್ಪ ಬೈಕಲ್ಲಿ ಹೋಗ್ತಾ ಇರೋದ್ರಿಂದ ನೋಡಿ ಗುಂಡಿಗಳ ಒಂದು ಇದು ಎಷ್ಟು ಒಂದು ತೀವ್ರತೆಯನ್ನ ತೋರಿಸ್ತಾ ಇದೆ.
ಎಲ್ಲ ಬರ್ತಿದ್ದ ಹೋಲಿ ಬಿಟ್ರೆ
ಬನ್ನಿ, ಅಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದಾರೆ.
ಹಾಂ
ಇನ್ನು ಯಾವ್ದಕ್ಕೆ ಇಲ್ಲಿ ಕೆಲಸ ಮಾಡಲ್ಲ. ಊರ ಅಭಿವೃದ್ಧಿ ಮಾಡೋರು ಯಾರು ಇಲ್ಲ ಇಲ್ಲಿ.
ಹಾಂ ಹಾಂ ಯಾವ ಕೆಲಸನೂ ನಡೆದಿಲ್ಲಣ್ಣ?
ಏನು ಮಾಡ್ತಾರೆ ಇಲ್ಲೆಲ್ಲ?
ಹಾಂ ಹಾಂ ಹಾಂ
ಬರೀ ತಿನ್ನಕ್ಕೆ ಒಂದು ಸಾಯ್ತಾರೆ ನೋಡ್ರಿ. ML ಬಂದ್ಬಿಟ್ಟು ಹಿಂಗೆ ಅಂತಾರೆ, ನಾನು ಅದನ್ನ ಮಾಡಿ ನಾನು ಇದನ್ನ ಮಾಡಿ ಅಂತ ಹೇಳ್ತಾರೆ.
ಹಾಂ
ಏ ಕತೆ ಶೇಟನ ಮಾಡಲ್ಲ ನೋಡ್ರಿ. ರೋಡ್ಗಳು ಹೆಂಗದ ನಮ್ಮೂರಾಗ.
ಹಾಂ ಹಾಂ
ಯಾವನ ಬಿದ್ದು ಬಿದ್ದು ಸತ್ರ ದಿಕ್ಕಿಲ್ಲ, ಯಾವನು ಕೇಳಾರಿಲ್ಲ. ಆ ಪರಿಸ್ಥಿತಿ ಆಗೋಯ್ತು ನಮ್ಮೂರು. ಅದೇ MLA 2-3 ಸಲ ಭಾಷಣ ಮಾಡ್ಯಾರ ಇಲ್ಲಿ ಬಂದು, ಆಗೈತ್ರಿ ರೋಡ್ ಆಗೈತ್ರಿ ಆಗಿಬಿಡ್ತೈತ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಈಗ ಇವತ್ತುವರೆಗೂ ರೋಡ್ ಆಗಂಗಿಲ್ಲ. ಇದು ಆ ಕಡೆ ಜಲಹಳ್ಳಿಯಿಂದ ಆ ಕಡೆ ರೋಡ್ ಆಗೈತಿ, ಈ ಕಡೆಗೆ ನಾಗಿನಹಳ್ಳಿ ತನಕ ರೋಡ್ ಆಗೈತಿ.
ಹಾಂ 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 ಈಗ ಮಳೆ ಬಂದ್ರಲ್ಲ.
ಸೆಂಟ್ರ್ ಉಜ್ಜಿನ ಒಳಗೆ ರೋಡ್ ಬಿಟ್ಟಿದ್ದಾರೆ. ಅಂದರೆ ಉಜ್ಜಿನಾಗ ಇಲ್ಲಿ ಯಾರು ಓಟ್ ಹಾಕಿಲ್ಲ ಅವ್ರಿಗೆ.
ಹಾಂ ಹಾಂ
ಎಲೆಕ್ಷನ್ ಬಂದಾಗ ಓಟಿಗೆ ಬರ್ತಾರೆ ಅವರೆಲ್ಲ.
ಹಾಂ ಹಾಂ ತಮ್ಮ ಹೆಸ್ರೇನು ರೀ?
ನವೀನ್ ಕುಮಾರ್.
ನವೀನ್ ಕುಮಾರ್. ಹ್ಞೂ, ಇಲ್ಲಿ ಈ ಸಮಸ್ಯೆ, ಈ ಚರಂಡಿ ಬಗ್ಗೆ ಭಾಳ ಇದೈತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸುಮಾರು ವರ್ಷಗಳಾಯ್ತು ಇದು.
ಹಾಂ ರೀ.
ಇದು ಸುಮಾರು ವರ್ಷಗಳಿಂದ ಇದೇ ಥರ ಇದೆ.
ಹಾಂ ರೀ.
ಮಳೆ ಬಂದರೆ ನಮ್ಮ ಫಜೀತಿ ಹೇಳಂಗಿಲ್ಲ, ಇಲ್ಲಿ ಅಡ್ಡಾಡೋಕ್ಕಾಗಲ್ಲ.
ಹಾಂ
ಮುದುಕರ ಕೈಲಿ ಒಂದಿಬ್ರು ಮೂವರು ಬಿದ್ದಿದ್ದಾರೆ ಇಲ್ಲಿ.
ಹಾಂ
ಈ ಥರ ಅಮಾವಾಸ್ಯೆ ಬಂದ್ರೆ ಜನರಿಗೆ ಸುಮಾರು ತೊಂದರೆ.
ಹಾಂ ಇಲ್ಲೇ ದೇವಸ್ಥಾನ ಇರೋದ್ರಿಂದ ಸಾಕಷ್ಟು ಜನ ಬರುತ್ತೆ.
ಸಾಕಷ್ಟು ಜನ ಬರುತ್ತೆ.
ಹಾಂ
ಅಮಾವಾಸ್ಯೆ ಒಂದು ಈಗ ಶ್ರಾವಣ ಬಂತ ಅಮಾವಾಸ್ಯೆ ಜನ ಸಾಕಷ್ಟು ಬರುತ್ತೆ.
ಹಾಂ
ಹಂಗೆ ಭಾಳ ತೊಂದರೆ ಆಗ್ಬಿಟ್ಟಿದೆ. ಸುಮಾರು ವರ್ಷಗಳಿಂದ ಆಗಿದೆ ಇದು.
ಹಾಂ ಪಂಚಾಯತರು ಏನೋ ಗಮನ ಅಂದ್ರೆ?
ಪಂಚಾಯತ್ ಯಾವುದೇ ಕ್ರಮ ತಗೊಳ್ತಿಲ್ಲ. ನಾವು ಅಲ್ಲಿಗೆ ಅರ್ಜಿ ಕೊಟ್ಟು ಬಂದಿದ್ದೀವಿ, ಅವ್ರು ಯಾವ ಕ್ರಮನೂ ತಗೊಳ್ತಾ ಇಲ್ಲ.
ಹಾಂ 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 ಎಷ್ಟು ದಿನ ಆಯ್ತು ರೀ ಅರ್ಜಿ ಕೊಟ್ಟು?
ಅರ್ಜಿ ಕೊಟ್ಟರೆ ಒಂದು ವರ್ಷ ಆಗಿ ಬಂತು, ಯಾವುದೇ ಥರ ಅವ್ರದ್ದು ಕ್ರಮ ಇಲ್ಲ.
ಹಾಂ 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 ಹೆಸರು?
ಸಿದ್ದೇಶ್.
ಹಾಂ, ಹೇಳ್ರಿ.
ನೋಡ್ರಿ, ಕೊಟ್ಟೂರು ತಾಲೂಕು ಉಜ್ಜಿನಿ ನಮ್ಮದು ಹೋಬಳಿ ಬರುತ್ತೆ.
ಹ್ಞೂ.
ಇಲ್ಲಿ ರೋಡ್ ಅಪೋರ್ಟ್ ಏನು ಸರಿ ಇಲ್ರಿ.
ಹಾಂ.
ಊರೂರಾಗೆಲ್ಲ ರೋಡ್ ಚೆನ್ನಾಗದಾವು. ಇಲ್ಲಿ ಉಜ್ಜಿನಿ ಪೀಠ ಐತಿ, ಮಹಾಪೀಠ ಮಾಡಕ್ಕೆ ಏನದು ಅನುಕೂಲ ಐತಿ, ಎಲ್ಲ ಅನುಕೂಲ ಐತಿ.
ಹ್ಞೂ.
ಎಲ್ಲ ಹೇಳಿದ್ರೆ ಎಲ್ಲ ಆಗ್ತಾವ ಕೆಲಸಗಳು.
ಹ್ಞೂ.
ಇಲ್ಲಿ ಮಾಡ್ತಾ ಇಲ್ಲ. MLಗಳು ಬರ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಭೇಟಿ ಕೊಡ್ತಾರೆ, ಹೋಗ್ತಾರೆ.
ಹ್ಞೂ.
ರೋಡ್ ಇಲ್ಲೇ ಅಡ್ಡಾಡ್ತಾರೆ, ಮಾಡ್ತಾ ಇಲ್ಲ.
ಹಾಂ ಹಾಂ. ಇಲ್ಲೆಲ್ಲ ಜಾಸ್ತಿ ಸಚಿವರುಗಳು ಭಾಳ ಬರ್ತಾರಲ್ಲ ಇಲ್ಲಿ ಒಂದು.
ಊರೊಳಗೆಲ್ಲ ರೋಡ್ ಚೆನ್ನಾಗದಾವ. ಬರ್ತಾರೆ, ದೇವಸ್ಥಾನಕ್ಕೆಲ್ಲ ಬರ್ತಾರ, ಕೈ ಮುಗಿತಾರೆ, ಹಂಗ ಹೋಗ್ತಾರೆ.
ಹಾಂ.
ಇದು ಹಳೆ ರೋಡೇ ಇರೋದು, ಇನ್ನು ರೋಡ್ ಮಾಡ್ತಾನೆ ಇಲ್ಲ.
ಹಾಂ ಹಾಂ.
ಏಸ್ ವರ್ಷ ಆಯ್ತು ಸುಮಾರು ನಾವು ಸಣ್ಣರಿದ್ದೀವಿ, 15 ವರ್ಷದಿಂದ ನೋಡಕ್ ಹಚ್ಚಿವಿ ಹಿಂಗೆ ಇದು ರೋಡ್.
ಎಷ್ಟು ವರ್ಷ ಸೆಟ್ಟಿಂಗ್ ಐತೆ? ಹಾಂ ಹಾಂ. ಹಾಂ ರೀ.
ಅದೇ ಪ್ಯಾಚ್ ವರ್ಕ್ ಮಾಡೋದು, ಹಂಗೆ ಕೈ ಬಿಟ್ಬಿಡೋದು, ಪ್ಯಾಚ್ ವರ್ಕ್ ಮಾಡೋದು, ಕೈ ಬಿಟ್ಬಿಡೋದು.
ಹಾಂ ಹಾಂ ಹಾಂ.
ಊರ ಹೊರಗೆಲ್ಲ ಚೆನ್ನಾಗೈತ್ರಿ, ಊರ ಒಳಗೆ ಸರಿ ಇಲ್ಲ ರೋಡು. ಅದೇ ಮೇನ್. ಉಜ್ಜಿನಿ ಪೀಠ ಇದು ಹೆಂಗಿರ್ಬೇಕು ರೋಡು. ಹಳ್ಳಿ ಊರು ಯಾವ್ದೋ ಹಳ್ಳಿಯಾಗ ಎಷ್ಟು ಚೆನ್ನಾಗದ ರೋಡ್ಗಳು. ಇಲ್ಲ ಸುತ್ತಮುತ್ತ ಹಳ್ಳಿ ನರ್ಮಾನಹಳ್ಳಿ ಇದೆ, ಕಾಳಾಪುರದೆಲ್ಲ ರೋಡ್ ಚೆನ್ನಾಗಿದೆ. ನಮ್ಮ ಊರಿಗೆ ಮೇನ್ ಊರೇ ರೋಡ್ ಸರಿ ಇಲ್ಲ. ಏನು ಮಾಡೋಣ ನಾವು? ನಾವು ಆಟೋದವ್ರಿ, ಎಲ್ಲ ಓಡಾಡಿ ಓಣ್ಯಾಗೆಲ್ಲ ಓಡಾಕ್ ಭಾಳ ಸಮಸ್ಯೆ ಆಗ್ತೈತಿ.
ಇನ್ನೊಂದು ಶೌಚಾಲಯ, ಜನ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ದೇವಸ್ಥಾನದಿದೆ, ಅಲ್ಲಿ ಹೊರಗಡೆ ಬಂದವ್ರಿಗೆ ಹೊರಗಡೆ ಬೇಕಲ್ಲ, ಹೊರಗಡೆ ಪಂಚಾಯತಿಯಿಂದ ಒಂದು ಅಭಿವೃದ್ಧಿನೂ ಇಲ್ಲ.
ಹ್ಞೂ. ಸಂತೆ ಮಾರ್ಕೆಟ್ ಎಲ್ಲ ಇದೆ. ಹ್ಞೂ ಹ್ಞೂ
ಯಾಕಂದ್ರೆ ಬೇಕಾದ್ರೆ ನೀವೇ ಊರಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನೋಡ್ಕೊಂಬರ್ರಿ.
ಹ್ಞೂ
ಒಂದು ದೇವಸ್ಥಾನಕ್ಕೆ ಹೋಗೋ ಇದು ಜಟಪ್ಪ ಹೋಗೋ ರೋಡ್ ನೋಡಿ, ನಿನ್ನೆ ಮಳೆ ಬಂದತೆ, ಜನಗಳಿಗೆ ಹೋಗೋ ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಕೆಸರಲ್ಲೇ ಹೋಗಿದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ
ಇದೇ ಇವತ್ತಿನೂ ಡ್ರೈ ಆಗೈತೆ, ನಿನ್ನೆ ಭಾಳ ಹಿಂಸೆ ಪಟ್ಟಿದ್ದಾರೆ ಜನ.
ಹಾಂ ಹಾಂ. ಇಲ್ಲಿ ಶ್ರೀ ಕ್ಷೇತ್ರ ಮರುಳಸಿದ್ದೇಶ್ವರ ಇರೋದ್ರಿಂದ.
ದೇವಸ್ಥಾನಕ್ಕೆ ರೋಡ್ ಇದೆ, ಹಂಗಾಗಿ ಇಲ್ಲಿ ಸ್ವಲ್ಪ ರೋಡ್ ಮಾಡ್ಕೊಳ್ಳಿ ಅಂತ ಭಾಳ ವಿನಂತಿ ಮಾಡ್ಕೊಳ್ತಾ ಇದ್ವಿ.
ಹಾಂ ಹಾಂ.
MLAಗೂ ಮಾಡ್ಕೊಂಡಿವಿ, ಮತ್ತೆ ZP ಮೆಂಬರ್ಗೂ ಮಾಡ್ಕೊಂಡಿವಿ, ಯಾವುದೂ ಕೆಲಸ ಆಗ್ತಾ ಇಲ್ಲ ಇಲ್ಲಿ.
ಹೆಸರು?
ವೀರಣ್ಣ ಅಂತ.
ಹಾಂ ಹಾಂ ರೀ.
ಇದು ಇವತ್ತಿಂದ ಅಲ್ಲಿ ನಾವು ಸಣ್ಣಾರಿ ಸೆಟ್ ನೋಡ್ತೀವಿ, ಅಡ್ಡಾಡೋಸ್ತಿ ಸಮಸ್ಯೆ. ಒಂದು ಬರೀ ನಾವು ಮಳೆ ಬರಲಿ, ನಾವು ನಿಂತ್ಕೊಳೋದು ಬರೀ ನಿಂತ್ಕೊಳಕ್ ಕೂಡ ಇಲ್ಲ, ಆಗಲ್ಲ ಇಲ್ಲಿ.
ಹಾಂ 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 ಹಾಂ
ಅಷ್ಟು ಸಮಸ್ಯೆ ಇದೆ. ಯಾರೊಬ್ರು ಕೂಡ ಎಲ್ಲ PDOಗಳು, ಅಧ್ಯಕ್ಷರು, ಮೆಂಬರ್ ಎಲ್ಲರೂ ಅಡ್ಡಾಡ್ತಾರೆ ದಿನ ಡಾಕ್ಟರ್ ಇಲ್ಲಿ.
ಹಾಂ ಹಾಂ
ಯಾರೊಬ್ರು ಅದು ತಲೆ ಕೆಡ್ಸ್ಕೊಳಲ್ಲ ಅವ್ರ ಬಗ್ಗೆ.
MLAಗಳು
ಯಾರು ಹೇಳೋದೇ ಬೇಕಿಲ್ಲ, ದಿನ ಡಾಕ್ಟರ್ ಅವ್ರು ಇಲ್ಲೇ ಅಡ್ಡಾಡ್ತಾರೆ ಎಲ್ಲರೂ.
ಹಾಂ.
ಒಬ್ರು ಕೂಡ ತಲೆ ಕೆಡ್ಸ್ಕೊಳಲ್ಲ ಇದ್ರ ಬಗ್ಗೆ.
ಈ ಚರಂಡಿ ಬ್ಲಾಕ್ ಆಗಿ ಎಷ್ಟು ದಿನ ಆತು ರೀ?
ಇದೆಲ್ಲ ಭಾಳ ಒಂದು 2-3 ವರ್ಷ ಆಯ್ತು ಹಂಗೆ.
ಹಾಂ ಹಾಂ.
ಅದ್ರ ಬಗ್ಗೆ ಯಾರು
2-3 ವರ್ಷ ಅದೇ ಥರ ಚರಂಡಿ ಇದೆ.
ನೀವು ಇದು ಮಾಡಿದ್ರಲ್ಲ, ಹಂಗಾಗಿ ಅಲ್ಲಿ ಬಂದಾಗ ಹಂಗೆ ಇದೆ. ಅದನ್ನ ಡೈಲಿ ಅಡ್ಡಾಡ್ತಾರೆ ಎಲ್ಲರೂ, ಮೆಂಬರ್ಗಳು ಅಡ್ಡಾಡ್ತಾರೆ, PDO ಅಡ್ಡಾಡ್ತಾರೆ, ಎಲ್ಲರೂ ಅಡ್ಡಾಡ್ತಾರೆ. ಯಾರು ಕೂಡ ಯಾರು ಅದನ್ನ ಗಮನ ಹರಿಸಲ್ಲ.
ಇಂಪ್ರೂವ್ಮೆಂಟ್ ಅನ್ನೋದೇ ಇಲ್ಲ ಇಲ್ಲಿ.
ಹಾಂ ಹಾಂ
ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು, ಇದು ಮರಳು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋ ಹಾದಿ, ಅದು ಹಾದಿ ಕೂಡ ಸರಿ ಇಲ್ಲ.
ಹಾಂ ಹಾಂ ಹಾಂ.
ಹಾದಿ ಇದನ್ನ 3-4 ಸರಿ ಉದ್ಘಾಟನೆ ಮಾಡಿದ್ದಾರೆ ಹಾದಿನ.
ಯಾರು ಉದ್ಘಾಟನೆ ಯಾರು ಮಾಡಿದ್ರು?
MLAಗಳು ಮಾಡಿದ್ದಾರೆ, ಹಾಗೂ ಮಾಜಿ ZP member ಮಾಡಿದ್ದಾರೆ, ಮತ್ತೆ ಹಾಲಿ ZP member ಮಾಡಿದ್ದಾರೆ.
ಹ್ಞೂ. ಹಾಂ.
ಆದ್ರೂ ಕೂಡ ಇದು ಇಂಪ್ರೂವ್ಮೆಂಟ್ ಕೆಲಸ ಯಾವ್ದು ಆಗ್ತಾ ಇಲ್ಲ ಇಲ್ಲಿ.
ಉದ್ಘಾಟನೆ ಮಾಡಿ ಎಷ್ಟು ದಿನ ಆಯ್ತು?
ಉದ್ಘಾಟನೆ ಅಲ್ಲೇ 5-6 ತಿಂಗಳಾಯ್ತು ಸರ್, 3 ಸತಿ ಉದ್ಘಾಟನೆ ಮಾಡಿದ್ದಾರೆ, ಆದ್ರೂ ಕೂಡ ಕೆಲಸ ಆಗಿಲ್ಲ.
ಹಾಂ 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 ಹಾಂ
ಮತ್ತೆ ಊರೊಳಗೆಲ್ಲ ರೋಡ್ಗಳು ಸಖತ್ತಾಗಿದಾವೆ.
ಹಾಂ.
ಮತ್ತೆ ಊರೊಳಗೆ ಎಲ್ಲಾರ ನೋಡ್ಕೊಂಬರ್ರಿ ನೀವು ಉಜ್ಜಿನಲ್ಲಿ, ಯಾವ ರೋಡ್ ಕೂಡ ಚೆನ್ನಾಗಾಗಿಲ್ಲ.
ಹ್ಞೂ. ಹಾಂ
ಮತ್ತೆ ಇನ್ನೊಂದು ಚರಂಡಿಗಳು ಎಲ್ಲಾರ ನೋಡ್ಕೊಂಬರ್ರಿ ಉಜ್ಜಿನಲ್ಲಿ, ಯಾವ ಚರಂಡಿ ಕೂಡ ಕ್ಲೀನ್ ಆಗಿಲ್ಲ.
ಹಾಂ ಹಾಂ.
ಇಲ್ಲೊಂದೇ ಅಲ್ಲ, ಎಲ್ಲಿ ಕೂಡ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಿಳಿಸ್ರ?
ಪಂಚಾಯತಿ ಅಭಿವೃದ್ಧಿ ಹೇಳಲೇಬೇಡಿ, ಅವರು ಏನಪ್ಪಾ ಅಂದ್ರೆ ಸುಮ್ಮನೆ ನೋಡ್ಕೊಂತ ಹೋಗೋರು ಅಷ್ಟೇ, ಇಲ್ಲಿ ಉದ್ಧಾರ ಮಾಡೋರು ಯಾರು ಇಲ್ಲ ಅಷ್ಟೊಂದು.
ಹಾಂ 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 ಹಾಂ.